ಏನು ಕಣಮ್ಮ, ಏನದು ಸ್ಕೂಲ್ ಬ್ಯಾಗ್ ತಂದಿದೀಯಲ್ಲ,
ಅಯ್ಯೋ ಪಟೇಲಪ್ಪರೇ, ಅದ ಏನೋ ಮಾತಾಡ್ಕೊಂಡು ಹೋಗ್ಬೇಕಾಗಿತ್ತು, ಏನೋ ಒಂದು ಬತ್ತು ಕೊಡ್ಬೇಕಾಗಿತ್ತು, ಅದಕ್ಕೆ ಬಂದೆ.
ಏನದು?
ನೋಡಿ ಪಟೇಲಪ್ಪರೇ, ಈಗಾಗಲೇ ನನ್ನ ಬಗ್ಗೆ ನಿಮ್ಗೆ ಗೊತ್ತು.
ಓ ಗೊತ್ತು ಗೊತ್ತು ಕತ್ ಬಿಡವ, ಊರಲ್ಲೆಲ್ಲ ನಿನ್ ಸುದ್ದಿನೇ ಇನ್ನು ಗೊತ್ತಾಗ್ದಾನೆ ಇದ್ದದ, ಗೊತ್ತು ಕಂದ್ ಬಿಡು. ಏನು ಹೇಳು, ನಿನ್ನ ಸೋಕಿ ನಿನ್ನ ಆಟಗಳೆಲ್ಲ ನೋಡಿ ನೋಡಿ ಸಾಕಾಗತ್ತೆ ಕತೆ, ಅದೇನು ಹೇಳು
ನಾನು ಸೋಕಿನಾರು ಮಾಡ್ತೀನಿ, ಏನಾರು ಮಾಡ್ತೀನಿ ಪಟೇಲಪ್ಪರೇ, ಅದು ನಿಮಗೆ ಬೇಕಾಗಿಲ್ಲ, ಸರಿಯಾ?
ಈಗ ವಿಷಯ ಏನು ಹೇಳಮ್ಮ, ಜಾಸ್ತಿ ಮಾತ್ಕಿತ ಬಿಡ ನೀನು.
ಅಲ್ಲಕನ್ ಪಟೇಲಪ್ಪರೇ, ಅದೇನೋ ಚುನಾವಣೆಗೆ ಅಂದ್ಬಿಟ್ಟು ಅರ್ಜಿ ಹಾಕಿದಿರಿ ಅಲ್ಲ, ನಿಮ್ಮನ್ನ ಯಾರು ಗೆಲ್ಲಿಸ್ತಾರೆ ಅಂದ್ಬಿಟ್ಟು ಹಾಕಿದಿರಿ?
ಇನ್ಯಾರಮ್ಮ ಗೆಲ್ಸೋರು? ಅಲಕ್ಕನಮ್ಮ, ಜನಗಳಿಗೆಲ್ಲ ಉಕ್ಕೊಂಡು ಆಡ್ಕೊಂಡು ನಿನ್ನೂ ನನ್ನ ಮನೆ ಕೂಲಿ ಮಾಡ್ಕೊಂಡು ಕೂತಿದೋಳು ನೀನು. ನೀನೇ ಚುನಾವಣೆ ನಿಂತ್ಕೋತೀಯ ಅಂದರೆ ನಾನು ನಿಂತ್ಕೋಬೇಡ್ದ? ಓ ಪರವಾಗಿಲ್ಲ ಕಣಮ್ಮ, ನೀನುವೇ ಸುಮಾರಾಗೆ ಇದ್ದೀಯ ನೀನು, ನೀನುವೇ ಪರವಾಗಿಲ್ಲ ಕಣ್ಬಿಡು, ಸುಮಾರಾಗೆ ಇದ್ದೀಯ ಕಣ. ನೀನು ಮಾತ್ರ ಚುನಾವಣೆಗೆ ನಿಂತ್ಕೋಬೇಕು, ನಾನು ನಿಂತ್ಕೋಬೇಡ್ದಮ್ಮ. ಇದೇನಮ್ಮ ನಿನ್ ಬಂಡಾಟ ನಿಂದು?
ಹಂಗೆಲ್ಲ ಕಣ್ ಬುದ್ಧಿ, ನಿಮ್ಮನ್ನ ನಿಂತ್ಕೋಬೇಡಿ ಅಂತ ನಾನು ಹೇಳುದ್ನಾ? ನಾನೇನಾರು ಹೇಳದ್ನ ಬುದ್ಧಿ ನಿಮ್ ನಿಂತ್ಕೋಬೇಡ ನೀನು ಅಂತ? ನಾನು ಅಂತ ಬುದ್ಧಿ ಕಲ್ತಿಲ್ಲ ಕಣ್ ಬುದ್ಧಿ, ನೀವೇನಾರು ಅನ್ಕೊಳ್ಳಿ, ನಿಮ್ಮನ್ನ ನಿಂತ್ಕೋಬೇಡ ಅಂತ ಹೇಳಕ್ ನಾನು ಯಾರು ಬುದ್ಧಿ?
ಮತ್ತೆ ಇನ್ನೇನು ಸಮಾಚಾರ? ಯಾಕಮ್ಮ ಬಂದಿದ್ದಿ ನೀನು? ಯಾಕೆ ಬಂದಿದ್ದಿ?
ಹಂಗೆಲ್ಲ ಕಣ್ ಬುದ್ಧಿ, ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಊರು ತುಂಬ ಸಾಲ ಕೊಟ್ಕೊಂಡು ಬಡ್ಡಿ ವಸೂಲಿ ಮಾಡ್ಕೊಂಡು ತಿಂತ ಕುಂತವನೆ ಅವ್ನ ಮನಾಳಾಗ ಹಂಗೆ ಹಿಂಗೆ ಅನ್ಕೊಂಡು ಇಲ್ಲಿ ಗಂಟ್ಲು ಜನಗಳು ಉಕ್ಕಂತಿರ್ತಾವ್ರು ನಿಮಗೆ. ಅದು ಹೆಂಗ್ ಬುದ್ಧಿ, ಅದು ಯಾವ್ದಾರ ಮೇಲೆ ಅರ್ಜಿ ಹಾಕಿದ್ರಿ? ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಒಂದು ತೋಟು ಬಿಡಕ್ಕಿಲ್ಲ. ಏನೋ ನಿಮ್ಮ ಮನೆಯವರು ನಿಮ್ಮ ಮಕ್ಳುಗಳು ಹಾಕಬೇಕು ಅಷ್ಟೇ, ಅಷ್ಟು ಬಿಟ್ರೆ ಬೇರೆ ಯಾರು ಹಾಕಕ್ಕಿಲ್ಲ ನಿಮಗೆ ಓಟ. ಅದ್ರ ಬದಲುಗೆ ಸುಮ್ಮನೆ ತಗೊಳ್ಳಿ, 30 ಲಕ್ಷ ದುಡ್ಡು ಕೊಡ್ತೀನಿ, ನೀವು ಅರ್ಜಿ ವಾಪಸ್ ತಗೊಳ್ಳಿ.
ಏನಮ್ಮ ಏನಮ್ಮ ಹೇಳ್ತಾ ಇದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಪರವಾಗಿಲ್ಲ ಕಣಮ್ಮ, ನೀನುವೇ ಸುಮಾರಾಗೆ ಮಾತು ಕಲ್ತಿದೀಯ ನೀನು. ಓಹೋ ಹೋ ಹೋ ಹೋ, ಅಲ್ಲ ಏನು ನೀನು, ಏನು ನೀನೇ ಸರಿಯಾ ನೀನು? ಅಲ್ಲ ಕಣಮ್ಮ, ನನ್ನ ಲೆವೆಲ್ ಏನು, ನಾನೇನು, ಹೆಂಗೆ ಮಾತಾಡಬೇಕು ಬಿಡಬೇಕು ಅನ್ನೋದು ಗೊತ್ತಾಕಿವಮ್ಮ ನಿನಗೆ? ಗೊತ್ತಾಕಿವ ನಿನಗೆ? ಹೋಗಮ್ಮ ಎದ್ದೋಗಮ್ಮ, ಯಾರು ಏನಾರು ಹಂಗಿಂದವ್ರು ನಿನಗೆ ಏನಾರು ಅಂದು ಸರಿಯಾಗಿ ಹೇಳ್ ಕಳಿಸ್ಬಿಟ್ಟವ್ರು ನಿನಗೆ. ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಣಮ್ಮ, ಪರವಾಗಿಲ್ಲ. ಅಲ್ಲ ನನ್ನ ಲೆವೆಲ್ ಏನು, ನೀನೇನು ಹೇಳ್ತಾ ಇದ್ದೀನಿ ನೀನು? ಬರೀ 30 ಲಕ್ಷಕ್ಕೆ ಒಪ್ಕೊಳ್ಳೋಣ?
ಹಂಗಲ್ಲ ಕಣ್ ಬುದ್ಧಿ, ನೀವು ನಿಂತ್ಕೊಂಡ್ರು ಗೆಲ್ಲಕ್ಕಿಲ್ವಲ್ಲ, ಗ್ಯಾರಂಟಿ ಗೊತ್ತಲ್ಲ ನಮಗೆ, ನಿಂತ್ಕೊಂಡ್ರು ಗೆಲ್ಲಕ್ಕಿಲ್ವಲ್ಲ ಬುದ್ಧಿ ನೀವು.
ಗೆದ್ದನೋ ಬುಟ್ಟನೋ ಅದೆಲ್ಲ ನಿಮ್ಗೆ ಯಾಕಮ್ಮ? ನಾನು ನಿಂತ್ಕೋಬೇಕು, ನಿಂತ್ಕೋತೀನಿ. ಹೋಗಮ್ಮ ಸುಮ್ಮನೆ, ಅದೇನು ನೋಡೋಗಮ್ಮ ಕೆಲ್ಸವ ನಿನ್ನ ಕೆಲ್ಸವ, ಸುಮ್ಮನೆ ಕ್ವಾಪ ಹತ್ತಿಸ್ಬೇಡ ನನಗೆ ನೀನು. ಏನು ನೀನೇ ಸರಿಯಲ್ಲ ನೀನು? ಓ ಅಲ್ಲ, ಒಂದೊಳ್ಳೆ 30 ಲಕ್ಷವ? ಅಲ್ಲ ಎಷ್ಟು ದೂರಾಂಕಾರ ಇರಬೇಕು. ನಾನು ಮನೆ ಕೂಲಿ ಮಾಡ್ಕೊಂಡು ಬಿದ್ದಿದ್ದೋಳು ನೀನು, ನಿನಗೆ ಎಷ್ಟು ದರ್ಪ ಆಗ್ಬಿಟ್ರೆ ನೀನು ಕೂಲಿ ಕೊಡ್ತಿದ್ದೋನು ಕಣಮ್ಮ ನಾನು. ನನಗೆ ಎಷ್ಟಮ್ಮ ದೂರಾಂಕಾರ ಇರಬಾರ್ದು? ಹೇಳಮ್ಮ, ಮಾತಾಡಮ್ಮ, ಸುಮ್ಮನೆ ಕುತ್ಕೊಬೇಡ ನೀನು ಮಳ್ಳಿ ಹಂಗೆ.
ಈಗೇನು ಬುದ್ಧಿ, ದುಡ್ಡು ಕಮ್ಮಿ ಆಯ್ತಾ? ಕಮ್ಮಿ ಆಯ್ತಾ ಬುದ್ಧಿ? ಆಯ್ತು, ಕೊಡ್ತೀನಿ, ಎಷ್ಟು ಬೇಕು ಬಾಯ್ ಬಿಟ್ಟು ಕೇಳಿ ಬುದ್ಧಿ.
ನೋಡಮ್ಮ, ನನ್ನ ಲೆವೆಲ್ ತಕ್ಕನಾಗ ಮಾತಾಡ್ಬೇಕು ನೀನು. ಯಾವುದು ಬೇಡ, ನಿನಗೂ ಬೇಡ ನನಗೂ ಬೇಡ. 3 ಕೋಟಿ ದುಡ್ಡು ಕೊಟ್ಬಿಡಮ್ಮ, ತಕತೀನಿ ವಾಪಸ್ಸು.
3 ಕೋಟಿಯಾ?
ಅದನ್ನ ಜನಗಳ್ಗೊಂಚೂರು ಜನಗಳೇ ಓಟ್ ಹಾಕ್ತಾರಪ್ಪ. ಇದೇನು ಬುದ್ಧಿ ಹಿಂಗಂತ ಇದ್ದೀರಿ ನೀವು? ಸರಿ ಕಂದ್ ಬುಡಿ ಬುದ್ಧಿ, ನೀವು ಚೆನ್ನಾಗಂತೀರಿ ಕತೆ. ಅಲ್ಲ, ಇದೇನು ಹಿಂಗೆ ನೀವು ಹಿಂಗಂತ ಇದ್ದೀರಲ್ಲ ಬುದ್ಧಿ ನೀವು? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ ಬುದ್ಧಿ ನೀವು ಮಾತಾಡೋ ಮಾತು. 3 ಕೋಟಿ ದುಡ್ಡ ಜನಗಳ್ಗೊಂಚೂರು ಅವ್ರಿಗೆ ಅವ್ರೇ ಹಾಕ್ತಾರಪ್ಪ, ನಿಮ್ಗೆ ಕೊಡ್ಬೇಕಾ?
ನೋಡಮ್ಮ, 3 ಕೋಟಿಗಿಂತ 1 ರೂಪಾಯಿ ಕಮ್ಮಿ ಆದ್ರೂ ನಾನು ಇಸ್ಕೊಳ್ಳಲ್ಲ ಅಲ್ಲ. ಇದು ಆಗ್ನಾರ್ದ ಕೆಲಸ. ಹೋಗಮ್ಮ ಎದ್ದಿ, ಸುಮ್ಮನೆ ಹೋಗಿ ಅದೇನು ನಿನ್ನ ಬಗ ನೋಡಕಮ್ಮ. ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ಹೋಗು ಹೋಗು, ಸುಮ್ಮನೆ ಆಗ್ನಾರ್ದ ಕೆಲಸಕ್ಕೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಹೆಂಗೆ ಮಾಡೋದು? ಈ ನನ್ನ ಮಗನ್ನ ಹೆಂಗೂ ನಂಬೋಕೆ ಕಷ್ಟ. ಈ ನಾನು ಈಗ ನಿಂತ್ಕೊಂಡು ಗೆಲ್ಲಿಲ್ಲ ಅಂದ್ರೂ ಭಾಳ ಅವಮಾನ ಆಗೋಯ್ತದೆ. ಇವನು ಹಬ್ಬನ್ನ ಹೆಂಗಾರ ಮಾಡಿ ತಗ್ಸ್ಬಿಟ್ರೆ ಸರಿ ಆಯ್ತದೆ. ಹೆಂಗೂ ಊರು ಪಟೇಲಪ್ಪ ಒಪ್ಕೊಂಡ್ರು ಒಪ್ಕೊಬಿಡ್ಬೋದು. ಯಾರು ಕಂಡಿದ್ದಾರು ಯಾರು ಗೊತ್ತು. ಸುಮ್ಮನೆ ಯಾಕೆ ರಿಸು ತಗೋಬೇಕು? ಸುಮ್ಮನೆ ತಗೆ ಕೊಟ್ಟೆ ಬಿಡದ, ಅದೇನದ ಹಾಗೆ ಬಿಡ್ಲಿ ತಗೆ. ಸರಿ ಕಣ್ ಬುದ್ಧಿ, ನಿಮ್ಮ ಆಳ ನಮ್ಮ ಮನೆ ಕಳಿಸಿ ತುಂಬ್ಕೊಟ್ಟು ಕಳಿಸ್ತೀನಿ. ಈಗ ತಗೊಳ್ಳಿ 30 ಲಕ್ಷ ಅದೇ.
ಸರಿ ಕಣಮ್ಮ, ಆಯಿತು ಆಯಿತು ಬಿಡಮ್ಮ.
ಮಾತ್ರವ ಬುದ್ಧಿ, ಇನ್ನೊಂದು ಕಂಡೀಷನು, ನಿಮ್ಮ ಕಡೆಯವ್ರಿಗೆಲ್ಲ ಹೇಳಿ ನನಗೆ ಓಟ್ ಹಾಕ್ಸಿ ಗೆಲ್ಸೋ ಜವಾಬ್ದಾರಿ ನಿಮ್ಮದು. ನಿಂತ್ಕೊಂಡು ಓಡಾಡಿ.
ಇನ್ಯಾರು ನಿಂತಿದ್ದಾರು?
ಏ ಅವಳು ಜಯ ರಾಮ ರಾಮ್ ನೆಡ್ತೀನಿ ಅಂತವಳೆ.
ಏ, ಅವ ಅಮ್ಮನ್ಗೆ ಯಾರು ಹಾಕೋರು? ದುಡ್ಡು ಕಾಸು ಹಂಚುತ್ತಾ ಇದ್ದಾಳಮ್ಮ.
ಅಯ್ಯೋ ಅಲ್ಲ ಕಣ್ ಬುದ್ಧಿ, ಅವ್ರಿಗೆ ಯಾರು ಕೊಟ್ಟರು ದುಡ್ಡು ಕಾಸ? ಸರಿ ಕಂದ್ ಬಿಡಿ, ನೀವು ಚೆನ್ನಾಗಂತ ಇದ್ದೀರಿ ಕಣ. ಯಾ ದುಡ್ಡು ಇಲ್ಲ ಕಾಸು ಇಲ್ಲ ಕಣ್ ಬುದ್ಧಿ. ಅವಳ ತವೇ ದುಡ್ಡು ತಿನ್ನಕ್ಕೆ ಇಟ್ಟಿಲ್ಲ ಮುಂಡೆವಕ್ಕೆ. ಅವಳು ಬೇರೆ ನಿಂತ್ಕೊಂಡವಳೆ ಕಣ ಕಣ್ ಬುದ್ಧಿ. ಅವಳು ಹಬ್ಳು ವಾಪಸ್ ತಗೊಬಿಟ್ರೆ ವಿರೋಧವಾಗಿ ಗೆದ್ಬಿಡ್ತೀನಿ ತಗೆ. ಏನ್ ಮಾಡಿರಿ?
ಅಯ್ಯೋ, ಆ ರಾಮ ಏನು ಮಡಗಿದನು ಹೋಗಮ್ಮ, ಅವ್ನು ಗೆದ್ದಂಗಾಯ್ತ ಅವನು. ಅದೇನಾರೇ ಅಲ್ಲಿ ನೀನು ತಲೆಗೆಡ್ಸ್ಕೊಬೇಡ ನೀನು. ಹೋಗು, ನಾನು ವಾಪಸ್ ತಕತೀನಿ ಕತೆ, ನೀನು ತಲೆಗೆಡ್ಸ್ಕೊಬೇಡ, ನೀನೇ ಗೆಲ್ಲೋದು ಕಣ. ಅವ್ರಿಗೆ ಯಾರು ಹಾಕ್ತಿದ್ರು ಓಟ?
ಅಯ್ಯೋ ಯಾರು ಹಾಕೋರ ಇಲ್ಲ ಬುದ್ಧಿ, ಯಾರು ಹಾಕೋರು ಅವ್ರಿಗೆ ಓಟ್ ಬೇರೆ. ಅವು ಹಂಗೆ ತಿರ್ಕೆಗೊಳಗೆ ನಿಂತವೆ. ಏನ್ ಮಾಡಿರಿ ಬುದ್ಧಿ ನನ್ಗಂತವೇ ಏನದದು ಎಂಥದ್ದು ಜನಗಳು ನಂಬಕ್ಕಾಕಿಲ್ಲ. ಕಾಸು ಇಸ್ಕೊಬಿಟ್ಟಿನ ಅವಳಿಗೆ ಓಟ್ ಗಿಟ್ ಹಾಕ್ಬಿಟ್ಟಾರು ಅಂತ ಅದು ಬೇರೆ ಯತ್ನೆ ಆಗ್ಬಿಟ್ಟದೆ.
ನೋಡಮ್ಮ, ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊ. ಎಷ್ಟಾರೆ ಖರ್ಚು ಆಗಲಿ ಕಣಮ್ಮ, ನೀನು ಗೆಲ್ಲೇಬೇಕು ಕಣಮ್ಮ ನೀನು. ಓ, ಹೆಂಗಾರು ಮಾಡಿ ನೀನು ಗೆಲ್ಲೇಬೇಕು. ಅವ್ರ ಮುಂದ್ಗಡೆ ಯಾವುದೇ ರೀತಿಲೂ ನೀನು ಸೋಲ ಕೂಡ್ದು ಕಣಮ್ಮ, ಸರಿಯಮ್ಮ?
ಅದೇ ಕಣ್ ಬುದ್ಧಿ, ನಾನು ಹಂಗೆ ಹಂಗೆ ಅಂತೇವ್ನಿ, ಹೆಂಗದದು ಏನು ಅಂತ ಅದು ಬೇರೆ ಯತ್ನೆ ಆಗ್ಬಿಟ್ಟದೆ ಬುದ್ಧಿ. ಏನಾರೇಲಿ ಬುದ್ಧಿ, ಅವಳ ಮುಂದ್ಗಡೆ ನಾನು ಸೋಲ್ಬಾರ್ದು, ಗೆದ್ದಿ ತೋರಿಸ್ಬೇಕು ಅನ್ನೋದೇ ಕಣ್ ಬುದ್ಧಿ ನನಗೂ ಇರೋದು. ಅದು ಏನು ಮಾಡೋದು ಬುದ್ಧಿ, ಜನಗಳು ಇಲ್ಲಿ ಕೈ ಎತ್ಬಿಟ್ಟಾರು ಅಂತ ಅದು ಬೇರೆ ಯತ್ನೆ ಆಗದೆ. ಇದಕ್ಕೆ ದುಡ್ಡು ಇಲ್ಲ ತಗಿ ಇದು ಇಲ್ದಂಗೆ ಆಗೋಗೋದು ಅಂತ.
ಅಮ್ಮ, ನಮ್ಮ ವಾಟಾರ್ದವರೆಲ್ಲ ಸೇರ್ಕೊಂಡ್ರೆ ನಾನೊಂದು ಮಾತು ಹೇಳೋ ಸಾಕು, ನೀನು ಗೆದ್ದಂಗೆ ಲೆಕ್ಕ. ಹೋಗಮ್ಮ, ತಲೆ ಕೆಡ್ಸ್ಕೊಬೇಡ. ಹಂಗೆ ಅನ್ಕೊಂಡು ಕೈ ಕಟ್ಕೊಂಡು ಕುತ್ಕೊಬೇಡ. ಇರೋ ದುಡ್ಡು ಎಷ್ಟಾರೆ ಖರ್ಚಾಗಲಿ ನೀನು ಸುಮ್ಮನೆ ಅಚ್ಚುಕಟ್ಟಾಗಿ ದುಡ್ಡು ಹಂಚ್ಬಿಡು ನೀನು ಜನಗಳಿಗೆ. ಹೇಳ್ತೀನಿ ಕೇಳು ನನ್ನ ಮಾತಾ. ದುಡ್ಡು ಕೊಡ್ನಿಲ್ಲ ಅಂದ್ರೆ ಒಪ್ಪಕ್ಕಿಲ್ಲ ಕಣಮ್ಮ. ನೀನು ಜನಗಳ ಭಾಳ ನಿಷ್ಠುರ ಮಾಡ್ಕೊಬಿಟ್ಟಿದ್ದಿ.
ಹೂವು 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 ಅಂದ್ಕೊಂಡು ಹೂವು ವಿಷಯಕ್ಕೆ ಜಗಳ ಮಾಡಿ ಎಲ್ಲರಿಗೂ ಇದು ಮಾಡ್ಬಿಟ್ಟಿದಿ. ಈಗ ಹಾಕೋದು ಭಾಳ ಕಷ್ಟವೇ ಅದೇ, ಗೆಲ್ಲೋದು ಕಷ್ಟವದೇ. ಅದಕ್ಕೆ ದುಡ್ಡ ನೀರು ಚೆಲ್ಲಂಗೆ ಚೆಲ್ಲಬೇಕು, ಸರಿಯಮ್ಮ?
ಅದೇ ಬುದಿ, ದುಡ್ಡು ಎಷ್ಟಾರೆ ಖರ್ಚಾಲಿ ಕಣ್ ಬುದಿ, ನಾನು ಅದನ್ನೇ ಹೇಳ್ತಾ ಇರೋದು. ದುಡ್ಡು ಎಷ್ಟಾರೆ ಖರ್ಚಾಲಿ ಬುದಿ, ದುಡ್ಡು ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ. ಒಟ್ಟು ಗೆದ್ಬಿಟ್ರೆ ಸಾಕು ಕಣ್ ಬುದಿ, ನಾನು ಅದನ್ನೇ ಕೇಳ್ಕೊತಾ ಇರೋದು, ಇನ್ನೇನು ಇಲ್ಲ. ಗೆದ್ಬಿಟ್ರೆ ದೇವ್ರ ದಯದಿಂದ ನನ್ಗೆ ಅಷ್ಟೇ ಸಾಕು ಕಣ್ ಬುದಿ. ಆತ ಚಲ್ವಾಗ ನಿಂತ್ಕೊತೇವ್ನಿ, ಏನೋ ಗೆಲ್ಲಿಲ್ಲ ಅಂದ್ರೆ ಒಸಿ ಆಡ್ಕೊಂಡಾರ ಬುದಿ, ಹೇಳ್ತೀರಿಯಲ್ಲ, ಭಾಳ ಆಡ್ಕೊಂಡು ನಗದು ಬಿಡ್ತಾರೆ ಕಣ್ ಬುದಿ, ನಗದು ಬಿಡ್ತಾರೆ, ಏನು ಮಾಡೋದು?
ಸರಿ ಹೋಗಮ್ಮ, ನೀನು ತಲೆಗೆಡ್ಸ್ಕೊಬೇಡ, ಹೋಗು, ನಾನು ನಿಂತ್ಕೊಂಡು ಗೆಲ್ಲಿಸ್ತೀನಿ. ಅದೇನು ನಂಗೆ ತಲುಪಬೇಕಾಗಿರೋ ತಲುಪ್ಸು. ಹೊಸಿ ಎಕ್ಸ್ಟ್ರಾ ಕೊಡಿಲಿ ಒಂದು ಎಂಡ.
ಯಾಯ್ ಸರ್ವ.
ಒಂದು 2 ಕೋಟಿ ಕೊಡಮ್ಮ ಇಲ್ಲಿ, ನಮ್ಮ ಕಡೆಯವ್ರಿಗೆಲ್ಲ ಹಂಚುತ್ತೀನಿ. ಕಾಳಮ್ಮನಿಗೆ ಹಾಕಿಸ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಎಲ್ಲರಿಗೂ ಹಾಕಿ ಹಾಕಿ ಅಂದ್ಬಿಟ್ಟು ದುಡ್ಡು ಕೊಟ್ಬಿಡ್ತೀನಿ ಈಗಲೇ. ಏನಾರು ಮಾಡು, ಈ ಸತಿ ಅಂತ ನೀನು ಗೆಲ್ಲನೇಬೇಕು ಕಣಮ್ಮ. ನಿನಗಿಂತ ನನಗೆ ಜಾಸ್ತಿ ಇದಾಗ್ಬಿಟ್ಟದೆ. ನೀನು ಗೆಲ್ಲಿ ಅನ್ನೋದು ಒಂದು ಉದ್ದೇಶ ತಕತೇವ ನೀ ಪಾಪ, ಒಳ್ಳೆ ಮನ್ಸೆ ಗೆಲ್ಲಿ ಅಂದ್ಬಿಟ್ಟು.
ಸರಿ ಕಣ್ ಬುದ್ಧಿ, ಆಯಿತು. ಅಯ್ಯೋ ಹೆಂಗೋ ಸದ್ಯಕ್ಕೆ ನೀವಾರೇ ನನ್ನ ಬಗ್ಗೆ ಇಷ್ಟು ಒಳ್ಳೆ ಮಾತು ಮಾತಾಡ್ತಿದ್ರಿಲ್ಲ, ಅದೇ ಸಂತೋಷ ಕಣ್ ಬುದ್ಧಿ ನಿಜವಾಗ್ಲೂ. ಹೆಂಗೋ ದೇವ್ರ ದಯದಿಂದ ಹೆಂಗೋ ಗೆಲ್ಸ್ಬಿಟ್ರೆ ಸಾಕು ಕಣ್ ಬುದ್ಧಿ.
ಗೆದ್ದೇ ಗೆಲ್ತೀಯ, ಸರಿಯಮ್ಮ, ನೀನೇನು ತಲೆಗೆಡ್ಸ್ಕೊಬೇಡ ನೀನು, ಆಯ್ತಾ? ಸುಮ್ಮನಿರು, ಒಳ್ಳೆ ತನಕ ಒಳ್ಳೇದು ಆಯ್ತದೆ ಪಾಪ, ಗೆಲ್ತೀಯ ಹೋಗಮ್ಮ. ನಾನು ಕೊಡ್ಬೇಕಾಗಿರೋದ್ರಲ್ಲಿ ಒಂದಿಷ್ಟು ಹೆಚ್ಚಾಗಿ ಕೊಟ್ಟು ಕಳಿಸು, ಅದೇನು ನೋಡೋಕ್ಕಾಯ್ತದೆ.
ಸರಿ ಕಣ್ ಬುದ್ಧಿ, ಆಯಿತು, ಹಂಗೆ ಮಾಡದ.
ಅಲ್ಲ, ಹೆಂಗೆ ಬಂದವಳು ನೋಡು, ನಾನು ಮನೆ ಕೂಲಿ ಮಾಡಕ್ಕೆ ಬತ್ತಿದವಳು, ಈಗ ನನಗೆ ದುಡ್ಡು ಕೊಡಕ್ಕೆ ಬಂದಿದೀಯಾ? ಮಾಡ್ತೀನಿ ಮಾಡ್ತೀನಿ ಇರು, ಕಲಿಸ್ತೀನಿ ನಾನು ಏನು ಈ ಪಟೇಲಪ್ಪ ಅಂದ್ರೆ ಏನು ಅಂತ ತೋರಿಸ್ತೀನಿ ಇರು ನಿನಗೆ. ಅಲ್ಲ, ಎಷ್ಟು ದುರಾಂಕಾರ ಇರ್ಬೇಕು ಈ ಬಡ್ಡಿಗೆ. ನನ್ನ ತನಕ ಬಂದವಳು ನೋಡು, ನನ್ನ ತನಕವ ಎಷ್ಟು ಮಟ್ಟಕ್ಕೆ ದುರಾಂಕಾರ ಆಯ್ತದು ಅಂತ. ಕಲಿಸ್ತೀನಿ ಕಲಿಸ್ತೀನಿ. ದುಡ್ಡಿರೋದ್ಕಲ್ವ ಹಿಂಗೆ ದೌಲತ್ ತರ್ತಿರೋದು ನೀನು. ನೋಡ್ಕೊಂಡು ನಿನ್ನ ದುಡ್ಡೆಲ್ಲ ಖಾಲಿ ಮಾಡಿ ಬೀದಿಗೆ ಬರಂಗೆ ನಾನು ಮಾಡಲಿಲ್ಲ, ನಮ್ಮ ಅಪ್ಪನ ಮಗನೇ ಅಲ್ಲ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.